ದಿನನಿತ್ಯದ ಜೀವನದಲ್ಲಿ ಕಷ್ಟಪಟ್ಟು ದುಡಿದು ಬದುಕ್ತಾ ಇದ್ದಾರಲ್ಲ ನ್ಯಾಯವಾಗಿ, ಅವ್ರನ್ನೊಂದಷ್ಟು ಮಾತಾಡೋಣ ಅಂತ. ಅಲ್ಲ, ಎಲ್ಲರೂ ನ್ಯಾಯವಾಗಿ ಬದುಕೋದ್ರಿ, ಆದರೆ ಅಮ್ಮ ನೋಡಿ ಏನು ಹೇಳ್ತಾರೆ ಅಂತ. ಅಮ್ಮ, ನೀವು ಈ ಸತಿ ಓಟ್ ಹಾಕ್ತೀರಾ ಇಲ್ವಾ? ನಿಜ ನಿಜ ಹೇಳ್ಬೇಕು.
ಹಾಕ್ತೀವಿ ಸರ್, ಓಟ್ ಹಾಕ್ತೀವಿ.
ಯಾರಿಗೆ ಹೋಗ್ತೀರಾ?
ಸಿದ್ದರಾಮಯ್ಯನವ್ರಿಗೆ ಹಾಕ್ತೀವಿ ಸರ್.
ಸಿದ್ದರಾಮಯ್ಯ ಅವ್ರಿಗೆ ಹಾಕ್ತೀರಾ? ಅಂದರೆ Congress.
Congress.
ಓಕೆ, ಅಂದರೆ ಯಾಕೆ ಹಾಕ್ತೀರಾ ಅಂತ ಹೇಳ್ತೀರಾ?
ಇಲ್ಲ ಸರ್, ನಾವು ನಮ್ಮ ಜಾಗದಲ್ಲಿ ಸೈಟ್ ಕೊಟ್ಟಿದ್ದಾರೆ ನಮಗೆ, ಅವ್ರ ಸ್ವಂತ ಸೈಟು.
ಹಾಂ ಹಾಂ, ಯಾರು?
ಇಂದಿರಾ ಗಾಂಧಿ ಕಾಲದವ್ರು ಕೊಟ್ಟಿರೋದು ನಮಗೆ.
ಇಂದಿರಾ ಗಾಂಧಿ ಅವರು. ಹಾಂ,
ಆ ಮನೇಲಿ ನಾವಿದ್ದೀರಿ, ಅವ್ರನ್ನ ನೆನ್ಕೊಂಡು ನಾವು ಓಟ್ ಹಾಕ್ತೀರಿ ಸರ್.
ಇದು 2000 ರೂಪಾಯಿ ಬರ್ತಾ ಇದೆಯಾ?
ಬರ್ತಾಯಿದೆ ಸರ್, ಬರ್ತಾಯಿದೆ.
ಹಾಂ, ಬಸ್ಸೆಲ್ಲ ಫ್ರೀಯಾಗಿ ಓಡಾಡ್ತಾ ಇದ್ದೀರಾ
ಇಲ್ಲ ಸರ್, ಒಂದು ಚಾಮುಂಡಿ ಬೆಟ್ಟಕ್ಕೆ ಒಂದು ಸಲ ಹೋಗಿದ್ರಿ ಅಷ್ಟೇ ಸರ್ ನಾವು, ಅಷ್ಟೇ ಅಷ್ಟೇ.
ಅಷ್ಟೇ. ಒಟ್ಟಿನಲ್ಲಿ ನಿಮಗೆ ಯಾರು ನಮ್ಗೆ ಹೆಲ್ಪ್ ಮಾಡೋರು ಅವ್ರಿಗೆ ನಾವು ಗೌರವ ಕೊಡಬೇಕು.
ಹೌದು ಸರ್, ಸಿದ್ದರಾಮಯ್ಯನವ್ರಿಗೆ ನಾವು ಓಟ್ ಹಾಕ್ತೀವಿ ಸರ್.
ಹೌದಾ? ಮನೇಲಿ ಎಲ್ಲರೂ ಹಂಗೆ ಓಟ್ ಹಾಕೋದು?
ಎಲ್ಲರೂ ಸಿದ್ದರಾಮಯ್ಯನಿಗೆ ಹಾಕ್ತೀವಿ ಸರ್.
Very good. ಹಾಂ, ಈಗ ಕೇಂದ್ರದಲ್ಲಿ ಯಾರು ಬರಬೇಕು ಅಂತಿದ್ದೀರಾ? ಮೋದಿಯವರು ಇದ್ದಾರೆ ಈಗ.
ಹೌದಾ, ನಮ್ಗೆ ಸಿದ್ದರಾಮಯ್ಯನ ಬರಬೇಕು ಅಂತ, ಹಾಂ, ಸಿದ್ದರಾಮಯ್ಯನ ಬರಬೇಕಂತ ಆಸೆ.
ಹಾಂ, ಸಿದ್ದರಾಮಯ್ಯ ಅಲ್ಲಿಗೆ ಹೋಗ್ಬಿಡ್ಬೇಕಾ? ಇಲ್ಲ, ಅವ್ರದ್ದು ಐಡಿಯಾ. ಒಟ್ನಲ್ಲಿ ಸಿದ್ದರಾಮಯ್ಯ ಅವ್ರು ಬರಬೇಕು. ಯಾರೆಲ್ಲಾರ ಬರಲಿ ರೀ, ಒಟ್ನಲ್ಲಿ ನಮ್ಮ ಸಿದ್ದರಾಮಯ್ಯ ಬರ್ಬೇಕಲ್ವಾ? ಎಸ್, ಹೌದು, ಸಿದ್ದರಾಮಯ್ಯ ಅವರೇ ಬರ್ತಾರೆ, don't worry. Okay, ನೋಡೋಣ ನೆಕ್ಸ್ಟು ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತ. ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
Election ಬಂದಾಗ ಎಲ್ಲರಿಗೂ ಒಂದೊಂದು ಹಣ್ಣು ಫ್ರೀ ಕೊಡ್ತಾ ಇದ್ದೀರಾ? ಹಾಂ, ಬಂದವ್ರಿಗೆಲ್ಲ ಒಂದೊಂದು ಹಣ್ಣು ಕೊಟ್ಬಿಟ್ಟು ಹೋಗ್ರಿ ಹೋಗ್ರಿ ಓಟ್ ಹಾಕ್ರಿ ಅಂತ. ಹೋಲಿ ಮಾತ್ಕೆ ಬನ್ನಿ ಈ ಕಡೆಗೆ. ಈಗ ನೀವು ಓಟ್ ಹಾಕ್ತೀರಾ?
ಹಾಂ ಸರ್, ಗ್ಯಾರಂಟಿ ಹೋಗಿ
ಗ್ಯಾರಂಟಿ ಓಟ್ ಹಾಕ್ತೀರಾ? Very good. ನೋಡಿ, ಓಟ್ ಹಾಕೋದು ನಮ್ಮ ಹಕ್ಕು. ಯಾರಿಗಾರು ಹಾಕ್ಬೇಕು, ಒಟ್ಟು ಹಾಕ್ಬೇಕು.
ಯಾರಿಗಾದ್ರು ಹಾಕ್ಬೇಕು ಸರ್. ನಾವು
ಅಂದಮೇಲೆ ಯಾರಿಗೆ ಹಾಕ್ಬೇಕು ಅಂತ
ನಾವು ನೋಡೋಣ ಸರ್, ಯಾವ ನಮಗೆ ಒಳ್ಳೇದು ಮಾಡ್ಯದ ಅವರು.
ನೀವು ನಿಮ್ಗೆ ಇಷ್ಟ ಯಾರು? ಹೌದು, ಯಾರು ಒಳ್ಳೇದು ಮಾಡಿದ್ರು?
ಈಗ ಸಿದ್ದರಾಮಯ್ಯ ಅವ್ರು ನಡೀತಾವ್ರೆ.
ಸಿದ್ದರಾಮಯ್ಯ. ಓಕೆ, ಹೇಳಿ, ಅದು ಒಳ್ಳೆ ಚೆನ್ನಾಗೈತಲ್ಲ. ನೋಡ್ರಿ, ನಿಮ್ಮ ಓಟು ನಿಮ್ಮ ಹಕ್ಕು, ನೀವು ಯಾರಿಗಾರ ಹಾಕ್ಬೋದು, ಅದನ್ನ ಎದೆ ತಟ್ಟಿ ಹೇಳ್ಬೋದು ಅಲ್ವಾ?
ಹ್ಞೂ ಆಯ್ತು ಸರ್. ಹೌದೌದು ಸರ್, ಹೌದೌದು ಸರ್, ಹೌದು.
ಯಾರಿಗೆ ಹಾಕ್ತೀರಾ?
ಹ್ಞೂ, ಸಿದ್ದರಾಮಯ್ಯ ಹೌದು.
ಸಿದ್ದರಾಮಯ್ಯ. ನೀವು ಓಟ್ ಹಾಕೋದು ಸಿದ್ದರಾಮಯ್ಯ ಅವ್ರಿಗೆ.
ನಾವು ಹಾಗೆ ಹ್ಞೂ ಸರ್.
ವೆರಿ ಗುಡ್, ಒಳ್ಳೇದಾಗಲಿ ಸರ್, ಚೆನ್ನಾಗಿ ವ್ಯಾಪಾರ ಅಲ್ಲಿ. ನೋಡಿದ್ರಾ, ಒಬ್ಬೊಬ್ಬರಿಗೆ ಕೃತಜ್ಞತಾ ಮನೋಭಾವನೆ ಇರುತ್ತೆ. ನನಗೆ ಒಳ್ಳೇದು ಮಾಡೋರೆ, ನಾವು ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ. ರಾಜಕಾರಣಿಗಳು ತಿಳ್ಕೊಬೇಕು, ನಾವು ಜನಗಳಿಗೆ ಒಳ್ಳೇದು ಮಾಡಿದ್ರೆ ನೆಕ್ಸ್ಟ್ ಟೈಮು ನಾವು ಹೋಗೋದೇ ಬೇಡ, ಮನೇಲಿ ಕುತ್ಕೊಂಡು ಗೆಲ್ಬೋದು ಅಂತ ಅಲ್ವಾ? ಅದಕ್ಕೆ ಬನ್ನಿ, ಇನ್ನೂ ಯಾರ್ಯಾರು ಏನೇನೋ ಅಂತಾರೆ ಈ election ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ಈ ಸತಿ election ಇದೆಯಲ್ಲ, ಓಟ್ ಹಾಕ್ತೀರಾ?
ಹಾಂ ಹಾಂ, ಓಟ್ ಹಾಕ್ತೀವಿ, ಹಾಕ್ಲೇಬೇಕು.
ಹಾಕ್ಲೇಬೇಕಲ್ವಾ? ಯಾರಿಗೆ ಹಾಕ್ತೀರಾ?
ನಮ್ಗೆ ಯಾರಿಗಿಷ್ಟ ಬಂದರೆ ಅವ್ರಿಗೆ ಹಾಕ್ತೀವಿ.
ನಿಮ್ಗೆ ಇಷ್ಟ ಬಂದವ್ರಿಗೆ ಹಾಕೋದು, ಬಟ್ ನೀವು ಯಾರಿಗೆ ಹಾಕ್ತೀರಾ ಅಂತ ಖುಷಿ ಪಡೋಣ ಅಂತ.
ಖುಷಿ ಪಡೋಣ, BJPಗೆ ಆಗೋದು ನಾವು.
BJPಗೆ ಹಾಕೋದು. ಓ, ಅಂದರೆ ಕೇಂದ್ರದಲ್ಲಿ ಯಾರು ಬರಬೇಕು ಅಂತಿದ್ದೀರಾ?
ಮೋದಿ
ಓ, ಮೋದಿ ಪಕ್ಕಾ.
ಪಕ್ಕ ಮೋದಿನವರು
ಓ, ಮೋದಿನೇ ಬರಬೇಕು. Very good. ಈಗ ಮೋದಿಯಿಂದ ಏನು ಒಳ್ಳೇದಾಗಿದೆ ಅನ್ಕೋತೀರಾ?
ಒಳ್ಳೇದು ಕೆಟ್ಟದಲ್ಲ, ನಮ್ಗೆ ಬೇಕಾದ್ರೆ ನಮ್ಮ ಇಷ್ಟ ಅದು.
ಅದು ನಿಮ್ಮ ಇಷ್ಟ.
ಹಾಂ ಅಷ್ಟೇ.
ಓಕೆ, ನಮ್ಮ ಇಷ್ಟ ಎಲ್ಲ ಹೋಟ್ಲಲ್ಲಿ ಇಡ್ಲಿ ಆರ್ಡರ್ ಮಾಡುವಾಗ್ರಿ. ಇವಾಗ ಏನು ಗೊತ್ತಾ ನಾವು ನೋಡ್ಬೇಕಾಗಿದ್ದು, ಯಾಕೆ ಅಂತ ಜನಗಳಿಗೆ ಹೇಳಿದ್ರೆ ಜನಗಳು ನಿಮ್ಮ ಮುಖಾಂತರ ತಿಳ್ಕೊತಾರೆ.
ಹಾಂ,
ಓ,
ನಾವು ದೇಶಕ್ಕೆ ಒಳ್ಳೇದಾಗಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ.
ಇದು ಸೂಪರ್ ಮಾತು, ಇದಲ್ವಾ ಹುಡುಗರ ಮಾತು.
ಹಾಂ ಹಾಂ
ನೋಡಿ, ಅದಕ್ಕೆ ಹೇಳೋದು ನಿಮ್ಗೆ ಇನ್ನೂ 18 ವರ್ಷ ಅಂತ.
ಹಾಂ
ಹಾಂ, ನೋಡಿ, ಒಟ್ಟು ದೇಶಕ್ಕೆ ಒಳ್ಳೇದಾಗಬೇಕು, ಯಾರು ಬರಲಿ ಈ ದೇಶ ಒಳ್ಳೇದಾಗಬೇಕು.
ಅಷ್ಟೇ. ಯಾರಾರ ಬರಲಿ, ಒಳ್ಳೇದಾಗಬೇಕು.
ಅದು ದೇಶದ ಬಗ್ಗೆ ಮಹಾನ್ ನಿಷ್ಠೆಯಿಂದ ಇದ್ದಾರೆ ರೆಡ್ಡಿ ಅವರೇ. ನಮಸ್ಕಾರ, thank you Reddy ಅವರೇ.